ಅವ್ರ ತಂದೆ ಭವ್ಯ ಅವ್ರ ತಂದೆ ಬಂದು ನನ್ನ ಮಗಳನ್ನ ಕ್ಯಾಚ್ ಹಾಕೊಂಡ್ಬಿಟ್ಟೆ ಅನ್ನೋ ಥರ ಏನೋ ಮಾತಾಡಿದ್ರು.
ಅಯ್ಯೋ ಮೇಡಮ್, ಅದು ಕಂಟಿನ್ಯೂ ಆಗಿಲ್ಲ. ಅವರು ನನ್ನ ಅಳಿಯ ಮಗಳನ್ನ ಕ್ಯಾಚ್ ಹಾಕೊಂಡಿದ್ದೆ, ಫಸ್ಟ್ ಮಗಳದ್ ಹೇಳಿದ್ದು ಅವರು. ದಿವ್ಯಂದು ಹೇಳಿದ್ದು, ಇವ್ರ ಬಗ್ಗೆ ಹೇಳಿದ್ದು, ನನ್ನ ಬಗ್ಗೆ ಅಲ್ಲ.
ಈ ಕಡೆ ವೈರಲ್ ಆಗ್ತಿರೋದು.
ಅದನ್ನೇ ಹೇಳಿದ್ದು, ನಿಮ್ಗೆ ಚಾಪ್ ಮಾಡಿ ತೋರಿಸಿದ್ದಾರೆ.
Hanumanthu Winner ಅಂತ ಫಿಕ್ಸ್ ಆಗ್ಬಿಟ್ಟಿತ್ತು.
ಮೇಡಮ್, ನಾನ್ ಯಾರ್ಯಾರನ್ನೂ ಫಿಕ್ಸ್ ಆಗಕ್ ಆಗೋದೇ ಇಲ್ಲ ಮೇಡಮ್. ಯಾಕಂದ್ರೆ ಈ ಅಧ್ಯಾಯದಲ್ಲಿ ಆ, ಯಾವ ಗೇಮು ನಾವು ಅನ್ಕೊಂಡಂಗ್ ಬರ್ಲಿಲ್ಲ, ಯಾವ ಗೇಮ್ ಯಾವ ರಿಸಲ್ಟ್ ನಾವು ಅನ್ಕೊಂಡಂಗ್ ಬರ್ಲಿಲ್ಲ. ಇನ್ ಕಪ್ ಹೆಂಗ್ ನಾವ್ ಅನ್ಕೊಂಡಂಗ್ ಬರುತ್ತೆ ಅಂತ ಅನ್ಕೋಣ. ಆ ವೇದಿಕೆ ಮೇಲೆ ಯಾರ್ ಮೂರ್ ಜನ ಹೋಗ್ತಾರೆ ಅನ್ನೋದೇ ಡೌಟ್ ಇತ್ತು ನಮ್ಗೆ. ಆ, ಕೊನೆ ಲಾಸ್ಟ್ ತ್ರೀ ನಾವು ಉಳ್ಕೊಳ್ಳೋವರ್ಗು ನಮಗೆ ಡೌಟ್ ಇತ್ತು.
ಭವ್ಯ ಅವ್ರ ತಂದೆ ಬಂದು ನನ್ನ ಮಗಳನ್ನ ಕ್ಯಾಚ್ ಹಾಕೊಂಡ್ಬಿಟ್ಟೆ ಅನ್ನೋ ಥರ ಏನೋ ಮಾತಾಡಿದ್ರು.
ಅಯ್ಯೋ ಮೇಡಮ್, ಅದು ಕಂಟಿನ್ಯೂ ಆಗಿಲ್ಲ. ಅವರು ನನ್ನ ಅಳಿಯ ಮಗಳನ್ನ ಕ್ಯಾಚ್ ಹಾಕೊಂಡಿದ್ದೆ, ಫಸ್ಟ್ ಮಗಳದ್ ಹೇಳಿದ್ದು ಅವರು. ದಿವ್ಯಂದು ಹೇಳಿದ್ದು, ಇವ್ರ ಬಗ್ಗೆ ಹೇಳಿದ್ದು, ನನ್ನ ಬಗ್ಗೆ ಅಲ್ಲ.
ಈ ಕಡೆ ವೈರಲ್ ಆಗ್ತಿರೋದು.
ಅದನ್ನೇ ಹೇಳಿದ್ದು, ನಿಮ್ಗೆ ಚಾಪ್ ಮಾಡಿ ತೋರಿಸಿದ್ದಾರೆ.
Hanumanthu Winner ಅಂತ ಫಿಕ್ಸ್ ಆಗ್ಬಿಟ್ಟಿತ್ತು.
ಮೇಡಮ್, ನಾನ್ ಯಾರ್ಯಾರನ್ನೂ ಫಿಕ್ಸ್ ಆಗಕ್ ಆಗೋದೇ ಇಲ್ಲ ಮೇಡಮ್. ಯಾಕಂದ್ರೆ ಈ ಅಧ್ಯಾಯದಲ್ಲಿ ಆ, ಯಾವ ಗೇಮು ನಾವು ಅನ್ಕೊಂಡಂಗ್ ಬರ್ಲಿಲ್ಲ, ಯಾವ ಗೇಮ್ ಯಾವ ರಿಸಲ್ಟ್ ನಾವು ಅನ್ಕೊಂಡಂಗ್ ಬರ್ಲಿಲ್ಲ. ಇನ್ ಕಪ್ ಹೆಂಗ್ ನಾವ್ ಅನ್ಕೊಂಡಂಗ್ ಬರುತ್ತೆ ಅಂತ ಅನ್ಕೋಣ. ಆ ವೇದಿಕೆ ಮೇಲೆ ಯಾರ್ ಮೂರ್ ಜನ ಹೋಗ್ತಾರೆ ಅನ್ನೋದೇ ಡೌಟ್ ಇತ್ತು ನಮ್ಗೆ. ಆ, ಕೊನೆ ಲಾಸ್ಟ್ ತ್ರೀ ನಾವು ಉಳ್ಕೊಳ್ಳೋವರ್ಗು ನಮಗೆ ಡೌಟ್ ಇತ್ತು.
Trivikram.